ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ವ್ಯಾಪ್ತಿಯ ಮಡಿಕೇರಿ ತಾಲ್ಲೂಕು ಪಂಚಾಯ್ತಿ ನೂತನ ಕಟ್ಟಡವನ್ನು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಸಚಿವ ಬೋಸರಾಜ್, 2020-21ನೇ ಸಾಲಿನಲ್ಲಿ ತಾಲೂಕು ಪಂಚಾಯಿತಿ ಕಟ್ಟಡ ಕಾಮಗಾರಿ ಆರಂಭವಾಗಿ ಇದೀಗ ಪೂರ್ಣಗೊಂಡಿದೆ. ರಾಜ್ಯ ಸರ್ಕಾರ ರಾಜ್ಯದಲ್ಲಿ ತಹಶೀಲ್ದಾರ್ ಮತ್ತು ತಾಲೂಕು ಪಂಚಾಯತ್ ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಅನುದಾನ ನೀಡಿದೆ. ಇದರಿಂದ ಜನತೆಗೆ ಉತ್ತಮ ಆಡಳಿತ ನೀಡಲು ಹಾಗೂ ಅಧಿಕಾರಿಗಳಿಗೆ ಕಾರ್ಯನಿರ್ವಹಿಸಲು ಅನುಕೂಲವಾಗಲಿದೆ ಎಂದರು. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅನೇಕ ಸಮಸ್ಯೆಗಳಿವೆ. ಗ್ರಾಮೀಣ ಭಾಗದ ಜನರ ಸಮಸ್ಯೆ ನಿವಾರಿಸುವುದು ಗ್ರಾಮ ಪಂಚಾಯಿತಿ ಮತ್ತು ಪಿಡಿಒ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಖುದ್ದಾಗಿ ಸ್ಥಳಕ್ಕೆ ತೆರಳಿ ಪರಿಶೀಲಿಸಿ ಸಮಸ್ಯೆಗೆ ಸ್ಪಂದಿಸಬೇಕು. ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಸಹ ಭೇಟಿ ನೀಡಬೇಕೆಂದು ಸೂಚಿಸಿದರು. ಜಿಲ್ಲಾಧಿಕಾರಿ ಹಾಗೂ ಶಾಸಕದ್ವಯರು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಜಿಲ್ಲೆಗೆ ಮೂಲಭೂತ ಸೌಲಭ್ಯಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಸರ್ಕಾರದ ಪ್ರಯತ್ನ ಮುಂದುವರಿಯಲಿದೆ ಎಂದು ಸಚಿವ ಬೋಸರಾಜ್ ಹೇಳಿದರು.
ನೂತನವಾಗಿ ತಾಲೂಕು ಪಂಚಾಯತಿ ಆಫೀಸ್ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು. ಇದು 2020-21ರಲ್ಲಿ ಪ್ರಾರಂಭ ಆಗಿ 25-26ರಲ್ಲಿ ಸುಮಾರು 5-4 ವರ್ಷ ಕಾಲ ಈ ಕಟ್ಟಡ ನಿರ್ಮಾಣಕ್ಕೆ ಸಮಯ ಆಗಿದೆ. ಆದರೂ ಉತ್ತಮವಾಗಿ ಎಲ್ಲ ಅನುಕೂಲತೆಗಳ ಜೊತೆಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ರಾಜ್ಯ ಸರ್ಕಾರ ಸಹಿತ ಈಗ ರಾಜ್ಯದಲ್ಲಿ ಇತ್ತೀಚೆಗೆ ಈ ತಹಸೀಲ್ದಾರ್ ಆಫೀಸ್ಗಳು ಮತ್ತು ತಾಲೂಕು ಪಂಚಾಯತ್ ಆಫೀಸ್ಗಳು ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಬಜೆಟ್ ನೀಡಿದೆ. ಮೊನ್ನೆ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು 49 ಪ್ರಜಾಸೌಧಗಳು ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಕಡೆ ಎಲ್ಲೆಲ್ಲಿ ಪ್ರಜಾಸೌಧಗಳೆಲ್ಲೋ, ಮೊದಲಲ್ಲಿ ಮಿನಿ ವಿಧಾನಸೌಧ ಅಂತ ಹೇಳ್ತೀವಿ, ಈಗ ಸರ್ಕಾರ ಅದನ್ನು ಪ್ರಜಾಸೌಧ ಅಂತೇಳಿ ಎಲ್ಲ ಕಡೆ ರಾಜ್ಯದಲ್ಲಿ 49 ಪ್ರಜಾಸೌಧಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಪತ್ರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲ ಟೆಂಡರ್ ಆಗಿ ವರ್ಕ್ ಆರ್ಡರ್ ಸಹಿತ ಕೊಟ್ಟಿದ್ದಾರೆ. ಬರುವಂಥ ಒಂದು ವರ್ಷ ಒಳಗಾಗಿ ಎಲ್ಲ ತಾಲೂಕಾ ಪ್ರದೇಶಗಳಲ್ಲಿ ಈ ನೂತನ ಕಟ್ಟಡಗಳು ಆಗಲಿಕ್ಕೆ ಈ ಸರ್ಕಾರ ಕ್ರಮವಹಿಸಿದೆ. ಆ ರೀತಿಯಲ್ಲಿ ತಾಲೂಕು ಪಂಚಾಯಿತಿಯ ಕಟ್ಟಡಗಳು ಸಹಿತ ಎಲ್ಲ ಕಡೆ ಆಗಬೇಕಂತ ಒಂದು ಕೂಗಿದೆ. ಯಾವ ಪ್ರದೇಶದಲ್ಲಿ ಆಗಬೇಕು ಅದನ್ನೆಲ್ಲ RDP ಅವರು ಈಗಾಗಲೇ ಕೈಗೆತ್ತಿಕೊಂಡು ಬರುವಂಥ ದಿನಗಳಲ್ಲಿ ಉತ್ತಮವಾದಂಥ ಜನರಿಗೆ ಮತ್ತು ಆಡಳಿತ ಮಂಡಲಕ್ಕೆ ಹಾಗೂ ಅಧಿಕಾರಿಗಳಿಗೆ ಅನುಕೂಲ ಬರುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಈ ಕಟ್ಟಡಗಳು ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಪ್ರಸ್ತುತ ಸರ್ಕಾರ ರಾಜ್ಯದಲ್ಲಿ ಕ್ರಮ ಕೈಗೊಂಡಿದ್ದು ಸಹಿತ ತಮ್ಮ ಗಮನಕ್ಕೆ ತರ್ತಾ, ತಾವು ಈಗ ಆಡಳಿತಾಧಿಕಾರಿಗಳು ಇವತ್ತು ನಡೆಸ್ತಾ ಇದ್ದಾರೆ ತಾಲೂಕು ಪಂಚಾಯತಿ. ಅನೇಕ ಸಮಸ್ಯೆಗಳು ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, PDOಗಳ ಮಟ್ಟದಲ್ಲಿ ಅನೇಕ ಜನರಿಗೆ ತೊಂದರೆ ಇರ್ತಕ್ಕಂಥ ವಿಷಯಗಳು ಗಮನಕ್ಕೆ ಬರ್ತಾ ಇದ್ದಾವೆ. ಹಾಗಾಗಿ ಚುರುಕಾಗಿ ಕೆಲಸ ಮಾಡಿದಾಗ ಮಾತ್ರ ಗ್ರಾಮ ಪಂಚಾಯತಿ ಹಾಗೂ PDOಗಳು ಅಲ್ಲಿರ್ತಕ್ಕಂಥ ಜನರ ತೊಂದರೆಗಳು ನಿವಾರಣೆ ಮಾಡಲಿಕ್ಕೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಗ್ರಾಮ ಪಂಚಾಯತಿ ಮೇಲೆ ಇರೋದ್ರಿಂದ ತಾವು ತಾಲೂಕಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೆಚ್ಚಿನ ಜವಾಬ್ದಾರಿ ಮಾಡಿ ಹೆಚ್ಚಿನ ರೀತಿಯಲ್ಲಿ ತಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದು ರಿವ್ಯೂ ಮಾಡೋದ್ರ ಮುಖಾಂತರ ಪಂಚಾಯತಿಗಳಿರ್ತಕ್ಕಂಥ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು ರಸ್ತೆಗಳ ವಿಷಯ ಇರ್ಬೋದು, ಬೇರೆ ಬೇರೆ ವಿಷಯಗಳಿಗೆಲ್ಲ ಗ್ರಾಮ ಪಂಚಾಯತಿ ಜವಾಬ್ದಾರಿ ಇರೋದ್ರಿಂದ ತಾಲೂಕಾ ಅಧಿಕಾರಿಗಳು ಸಹಿತ ಭೇಟಿ ನೀಡಿ ಅಲ್ಲಿ ರಿವ್ಯೂ ಮಾಡೋದ್ರ ಮುಖಾಂತರ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಸಹಜ ಆಗ್ತದೆ. ಆ ದಿಶೆಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇಬ್ಬರು ಶಾಸಕರು ಸಹಿತ ಆಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಆ ದಿಶೆಯಲ್ಲಿ ರಾಜ್ಯ ಸರ್ಕಾರ ಸಹಿತ RDPRಗೆ ಸಾಕಷ್ಟು ಬಜೆಟ್ ಕೊಟ್ಟಿರ್ತಕ್ಕಂಥದ್ದು. ಆ ದಿಶೆಯಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ಹೆಚ್ಚಿಸುವಂಥ ಒಂದು ಪ್ರಯತ್ನ ಮುಂದುವರಿತದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಉತ್ತಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಟ್ಟಡ.
ಇದೇ ಸಂದರ್ಭ ಸಚಿವ ಬೋಸರಾಜ್, ಶಾಸಕರಾದ ಎಎಸ್ ಪೊನ್ನಣ್ಣ ಹಾಗೂ ಮಂತರ್ಗೌಡ ಅವರನ್ನು ತಾಲೂಕು ಪಂಚಾಯತ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಂದಾಯ ಇಲಾಖೆಯ ವಿವಿಧ ಕಚೇರಿಗಳನ್ನು ಒಳಗೊಂಡಿರುವ ಮಡಿಕೇರಿ ತಾಲೂಕು ಆಡಳಿತ ಸೌಧ ಲೋಕಾರ್ಪಣೆಗೊಂಡಿದೆ. ನಗರದ ಕಾನ್ವೆಂಟ್ ಜಂಕ್ಷನ್ ಬಳಿ ರೂಪಾಯಿ 5 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ನೂತನ ಆಡಳಿತ ಸೌಧವನ್ನು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ಉದ್ಘಾಟಿಸಿದರು.
ಇದೇ ಸಂದರ್ಭ ಮಡಿಕೇರಿ ತಾಲೂಕು ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯಿತಿಗಳ ಗ್ರಾಮ ಲೆಕ್ಕಿಗರಿಗೆ ಲ್ಯಾಪ್ಟಾಪ್ ವಿತರಿಸಲಾಯಿತು. ಈ ಸಂದರ್ಭ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ, ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಜಿಲ್ಲಾಧಿಕಾರಿ ವೆಂಕಟರಾಜ್, ಸಿಇಒ ಆನಂದ್ ಪ್ರಕಾಶ್ ಮೀನಾ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಸೇರಿದಂತೆ ಮತ್ತಿತರರು ಇದ್ದರು.
ವಿಶ್ವದರ್ಜೆಯ ಪ್ರತಿಷ್ಠಿತ ಜ್ಯೋತಿ ಲ್ಯಾಬ್ಸ್ ಫ್ಯಾಬ್ರಿಕ್ ಸ್ಪಾ ಇದೀಗ ಕೊಡಗಿನಲ್ಲಿ ಮೂರು ಶಾಖೆಗಳು ಶುಭಾರಂಭವಾಗಿದೆ. Fabric spa, dry cleaning and laundry services, brand new outlet at Madikeri, Kushalnagar and Gonikoppa. Give your favourite clothes refreshing ನಯಾವಾಲ feeling. Eco friendly dry cleaning, nine step sigma care, fabric friendly solvents. ಬಟ್ಟೆಗಳು, ಶೂಗಳು, ಕಾರ್ಪೆಟ್, ಕೊಡಗಿನ ಪಾರಂಪರಿಕ ಕುಪ್ಯಚಾಲೆ, ಸೋಫಾ ಕವರ್, ಬೆಡ್ಶೀಟ್ಸ್ ಇತ್ಯಾದಿ ಯಾವುದೇ ಬಟ್ಟೆಗಳನ್ನು ಸ್ವಚ್ಛ ಹಾಗೂ ಸುಂದರಗೊಳಿಸುವ ಅತ್ಯಾಧುನಿಕ ತಂತ್ರಜ್ಞಾನ. ಬೆಂಗಳೂರಿನಲ್ಲೇ ಸಂಸ್ಕರಣೆ. ದೇಶಾದ್ಯಂತ 100ಕ್ಕೂ ಹೆಚ್ಚು ಮಳಿಗೆಗಳು. ಬಟ್ಟೆಗಳನ್ನು ವಿಂಗಡಿಸಿ, ರಾಸಾಯನಿಕ ಬಳಸಿ ತಂತ್ರಜ್ಞಾನದಲ್ಲಿ ವಾಶ್ ಮಾಡಿ ನೀಡಲಾಗುವುದು. ನಿಮ್ಮ ಬಟ್ಟೆಗೆ ಮತ್ತೊಮ್ಮೆ ಹೊಸತನದ ರೂಪಾಂತರ. ನಿಮ್ಮ ಪ್ರತಿಯೊಂದು ಬಟ್ಟೆಗೂ ಬಾರ್ಕೋಡ್. ನಿಮ್ಮ ಅಮೂಲ್ಯ ಬಟ್ಟೆಗಳ ಸ್ಥಿತಿಗತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯ. ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯ. Terry wash for a germ free wardrobe. Extra sanitized, steam wash at 60 degree Celsius, hygienically packed, zero hand contact.
Citizen Plaza, Bypass Road, Gonikoppa. Mobile 9353201978. KSCA and RD Bank Limited, ground floor, Kohinoor Road, near SBI, Madikeri. Mobile 8867932578. Sri Comfort Building, DCM Enclave, Bypass Road, Kushalnagar. Mobile 8904519287.
Fabric spa, dry cleaning and laundry services.